ನೀವೆಲ್ಲ ಹೋಮ್ ಟೂರನ್ನು ಕೇಳ್ತಾ ಇದ್ರ, ಖಂಡಿತವಾಗ್ಲೂ ಸದ್ಯದಲ್ಲೇ ನಮ್ಮನೆ ಹೋಮ್ ಟೂರನ್ನು ಅಪ್ಲೋಡ್ ಮಾಡ್ತೀವಿ. ನಮ್ಮನೆ ಆಚೆ ವ್ಯೂ ಹೀಗಿತ್ತು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಈ ವ್ಲಾಗ್ ನಿಮ್ಗೆ ಯಾವುದು ಅಂತ ಗೊತ್ತಾಗ್ತಾ ಇದೆ, ನಮ್ಮನೆಯ ದೀಪಾವಳಿ ಹಬ್ಬ. ನಿಮ್ಮೆಲ್ಲರಿಗೂ ಕೂಡ ಲೇಟಾಗಿ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವುದೇ ಹಬ್ಬ ಆದರೂ ನಾನು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಈ ರೀತಿಯಾಗಿ ಬಾಗಿಲು ಒರೆಸಿ, ಬಾಗಿಲಿಗೆ ಅರಿಶಿನ ಕುಂಕುಮ ಇಕ್ಕಿ, ಬಾಗಿಲಿಗೆ ರಂಗೋಲಿ ಬಿಟ್ಟೆ ಕೆಲಸ ಶುರು ಮಾಡೋದು. ಅದು ಇವತ್ತು ಕೂಡ ಅದೇ ರೀತಿ. ಆದರೆ ಫಾರ್ ಚೇಂಜ್ ಇವತ್ತು ಬಾಗಿಲಿಗೆ ಸಗಣಿಯಿಂದ ಸಾರಿಸಿ ರಂಗೋಲಿ ಬಿಡೋದಕ್ಕಾಗ್ತಾ ಇಲ್ಲ. ಯಾಕಂತಂದರೆ ಮಳೆ ಹಿಡ್ಕೊಂಡಿದೆ. ನಾನು ಸಗಣಿ ಹಾಕಿದ್ರೂ ಕೂಡ ರಂಗೋಲಿ ಬಿಟ್ಟರೂ ಕೂಡ ಆ ರಂಗೋಲಿ ಇರೋದಿಲ್ಲ. ಅದರಿಂದ ನಾನಿವತ್ತು ಸಗಣಿಯಿಂದ ನೆಲನ ಸಾರಿಸಿಲ್ಲ. ನಿಮಗೂ ಕೂಡ ತೋರಿಸ್ತೀನಿ ಮಳೆ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ ಎಲ್ಲ ಕೆಲಸ ಶುರು ಮಾಡಿದ್ದೀನಿ, ಹಬ್ಬದ ಕೆಲಸನ. ನೀವು ಕೂಡ ಹಬ್ಬಗಳನ್ನೆಲ್ಲ ಮುಗಿಸಿದ್ರಿ ಅಲ್ವಾ? ದೀಪಾವಳಿ ಮುಗೀತು, ಇನ್ನು ಸದ್ಯಕ್ಕೆ ಯಾವ ಹಬ್ಬನೂ ಹತ್ತಿರದಲ್ಲಿ ಇಲ್ಲ ಅಂತ ಅಂದ್ಕೊತೀನಿ. ಪ್ರತಿದಿನದಂತೆ ಪ್ರತಿ ಹಬ್ಬದಂತೆ ನಾನು ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ಇದು ತಿಪ್ಪಮ್ಮನ್ನು ಕೂಡ ಹಾಕಬೇಕು, ಇನ್ನೂ ಕೆಲಸ ಇದೆ ಬಾಗಿಲಲ್ಲಿ. ಅಷ್ಟರಲ್ಲಿ ಬಾಗಿಲು ಒರೆಸಿ ಕುಂಕುಮ ಇಟ್ಟು ನಾನು ಬಂದಿದ್ದು ನಮ್ಮನೆಯವ್ರಿಗೆ ಬಿಸಿನೀರು ಕಾಯಿಸ್ಕೊಡೋಣ ಅಂತೇಳಿ. ಯಾಕಂತಂದರೆ ಅವ್ರದ್ದು ಕೂಡ ಕೆಲಸ ಇತ್ತು. ಇವತ್ತು ಮಾವಿನ ಪತ್ರೆ ತಂದಿರಲಿಲ್ಲ. ಪ್ರತಿ ಹಬ್ಬಕ್ಕೂ ಕೂಡ ಹಿಂದಿನ ದಿನವೇ ನಾನು ಅವ್ರ ಹತ್ರ ಫೋರ್ಸ್ ಮಾಡಿಸಿ ಮಾವಿನ ಪತ್ರೆ ಎಲ್ಲ ತರಿಸ್ಕೊಂಡಿರ್ತಿದ್ದೆ. ಹಿಂದಿನ ಹಬ್ಬದಲ್ಲಿ ನಾವು ನಾದಿನೀರ್ ಮನೆ ಹಬ್ಬ ಇದ್ದಿದ್ದರಿಂದ ನಾನು ಆ ಕಡೆ ಬ್ಯುಸಿ ಆದೆ, ಹೇಳೋದು ಮರೆತೆ. ಅವರು ಕೂಡ ಮಾವಿನ ಪತ್ರೆ, ಈ ಹಬ್ಬಕ್ಕೆ ವಡೆಗಳು ಬೇಕು. ವಡೆ ಅಂತಂದರೆ ರಾಗಿ, ಭತ್ತ, ಜೋಳದ ಈ ಥರದ ತೆನೆಗಳೆಲ್ಲ ಬೇಕು. ಅದನ್ನು ಕೂಡ ತಂದಿರಲಿಲ್ಲ. ನೀರು ಕೊಟ್ಟು ಎಬ್ರಿಸಿ ಅವರನ್ನು ಕೂಡ ಬೇಗನೆ ತೊಗೊಂಬರ್ರಿ ಅಂತ ಹೇಳಿ ಈ ರೀತಿಯಾಗಿ ಸಗಣಿಯಿಂದ ಬಾಗಿಲಿಗೆ ಎಲ್ಲರೂ ಕಡೆ ಹಾಕ್ತಾರೆ ಅಂತ ಅಂದ್ಕೊತೀನಿ. ಮೇ ಬಿ ಒಂದೊಂದು ಊರ ಕಡೆ ಹಾಕೋದಿಲ್ಲ, ಹಾಗೆ ಮೊದಲೆಲ್ಲ ಮಾಡ್ತಿದ್ರು ಕೂಡ ಇತ್ತೀಚಿನ ದಿನಗಳಲ್ಲಿ ಇದನ್ನೆಲ್ಲ ಬಿಡ್ತಿದ್ದೀವಿ, ಅಂದರೆ ಬಿಡ್ತಾ ಇದ್ದಾರೆ. ಕೆಲವೊಂದು ಕಡೆ ಸಂದರ್ಭ ಅಂದರೆ ಅವ್ರಿಗೆ ಆಗ್ತಿರೋದಿಲ್ಲ, ಆ ರೀತಿ ಏನೇನೋ ಸಮಥಿಂಗ್ ಪ್ರಾಬ್ಲಮಿಂದ ಕೆಲವೊಂದು ಕಡೆ ಮಾಡ್ತಿರೋರು ಬಿಟ್ಟಿರ್ತಾರೆ, ಮಾಡ್ತಿರ್ತಾರೆ. ಆ ರೀತಿ ನಾವು ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಹಸಿನ ಸಗಣಿನ ತೊಗೊಂಬಂದು ರಂಗೋಲಿನ ಅಂದರೆ ಸಗಣಿಯಲ್ಲಿ ಈ ರೀತಿ ಬಾಗಿಲಿಗೆ ಸುತ್ತಲೂ ಈ ರೀತಿ ಸಗಣಿಲಿ ಹಾಕಿ ಅದಕ್ಕೆ ನಾವು ಹುಚ್ಚೆಳ್ಳುವನ್ನು ಸಿಗಿಸ್ತಾ ಇದ್ವಿ. ಆದರೆ ಇವಾಗ ಹುಚ್ಚೆಳ್ಳು ಸಿಗೋದಿಲ್ಲ. ಯಾಕಂತಂದರೆ ಇವಾಗ ಹುಚ್ಚೆಳ್ಳು, ರಾಗಿ, ಮೊದಲೆಲ್ಲ ರಾಗಿ ಹೊಲಗಳನ್ನ ಹಾಕಬೇಕಾದ್ರೆ ಅಕ್ಕಡಿಗೆ ಹುಚ್ಚೆಳ್ಳು ಆ ಥರ ಅಕ್ಕಡಿ ಅಂತಲೇ ಮಾಡೋರು. ಮಧ್ಯ ರಾಗಿ ಹಾಕಿ ಸ್ವಲ್ಪ ದೂರ ಗ್ಯಾಪ್ ಗ್ಯಾಪಲ್ಲಿ ಜೋಳ, ಅವರೆ, ತಗರಿ ಈ ರೀತಿ. ಈಗ ರಾಗಿ ಹೊಲಗಳೇ ಇಲ್ಲ ಅಂತ ಅಂದಾಗ ಹುಚ್ಚೆಳ್ಳು ಹಾಕೋದು ಇನ್ನೆಲ್ಲಿ? ಹುಚ್ಚೆಳ್ಳು ಎಲ್ಲ ಸಿಗ್ತಾ ಇಲ್ಲ. ಅಲ್ಲೇ ಒಂದು 5-6 ವರ್ಷ ಆಲ್ರೆಡಿ ನಾನಂತೂ ಒಂದು 5-6 ವರ್ಷದಿಂದ ಹುಚ್ಚೆಳ್ಳು ಹುಡ್ಕೋ ಪ್ರಯತ್ನವೂ ಮಾಡ್ತಾಯಿಲ್ಲ. ಅಲ್ಲಿವರೆಗೂ ಎಲ್ಲೆಲ್ಲಾದರೂ ನಮ್ಮ ಅಕ್ಕಾರೂರ ಕಡೆ ನಮ್ಮೂರ ಕಡೆ ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಆದರೆ ಈ ರೀತಿ ಆದಮೇಲಂತೂ ನಾನು ಹುಚ್ಚೆಳ್ಳು ಎಲ್ಲಿದೆ ಈ ತರಿಸೋದನ್ನು ಕೂಡ ಬಿಟ್ಬಿಟ್ಟು ಕ್ಲೀನಾಗಿ ಸೇವಂತಿಗೆ ಹೊಲ ಹಾಕ್ತಾಯಿದ್ದೀನಿ ನೋಡಿ. ಇವತ್ತು ನಾನು ಸಗಣಿಯಿಂದ ಸಾರ್ಸೋಕ್ಕಾಗ್ತಿರಲ್ಲ, ಯಾಕಂತಂದರೆ ಮಳೆ ಬರ್ತಾಯಿತ್ತು. ಅದರಿಂದ ಹಾಗೆ ರಂಗೋಲಿ ಬಿಟ್ಟು ಹೂವನ್ನ ಹಾಕೋಣ, ರಂಗೋಲಿ ಹೋದರೆ ಹೋಗಲಿ ಅಂತೇಳಿ ಮಾಮೂಲಿ ರಂಗೋಲಿನೇ ಬಿಡೋಣ ಅಂತೇಳಿ ಅಂದ್ಕೊಂಬಂದೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದು ಬಂದಿದ್ದ ನೋಡಿ.
ಹಿಂಗೆ ತಿರುಗಿಸಿ, ಹಿಂಗೆ ಹಿಂಗೆ.
ಬಿಡು, ಈಗ ಸದ್ಯಕ್ಕೆ ನಾನು ತೋರಿಸ್ಬೇಕಲ್ಲ. ದೀಪಾವಳಿ ಹಬ್ಬ ಇವತ್ತು, ಮೋಡ ಮೋಡ ಮಳೆ. ಅಲ್ಲಿ ನೋಡ್ರಿ ರಂಗೋಲಿ ಹಾಕಿ ಸಗಣಿಲಿ ಸಾರ್ಸೋಕ್ಕಾಗಲಿಲ್ಲ, ರಂಗೋಲಿ ಬಿಡೋಕ್ಕಾಗಲಿಲ್ಲ. ಮಾವಿನ ಪತ್ರೆ ಎಲ್ಲ ಲೇಟಾಗೋಯ್ತು ನಂದು. ಡೈಲಿ ನೋಡಿ ಎಷ್ಟು ಗಂಟೆ, 7:30 8:30,
7:30.
ಏಯ್ 8:30 8:30 ಆಗೈತೆ.
8:30.
ಪ್ರತಿ ಸಲ ಇಷ್ಟೊತ್ತಿಗೆ ಹಬ್ಬ ಹತ್ರ ಪತ್ರ ಬಂದಿರೋದು. ಇನ್ನು ಇವಾಗ ಮಾವಿನ ಪತ್ರೆ ಕಟ್ಗೆ ಅಂತ ಆಯ್ತು. ಮಳೆ ತೋರ್ಸಂಬ.
ನನ್ನ ಯಾಕೆ ಹೇಳ್ತೀಯ?
ಏನು ಪಾಪ ಇವನು ಸದ್ಯಕ್ಕೆ ನಂಗೆ ರಂಗೋಲಿ ಎಲ್ಲ ಬಿಡೋಕ್ಕಾಗ್ತಿಲ್ಲ ಅಂತ ಬೇಜಾರಾಗ್ತೈತೆ.
ನೀನು ಬಿಟ್ಟಾಗ ಮಾಡ್ತು.
ಸೊ ಏನು ಮಳೆ ಬಂತು, ನಾವೇ ಹಿಂಗಂತೀವಲ್ಲ. ಇನ್ನು ಆ ಕಡೆ ಧರ್ಮಸ್ಥಳ ಆ ಕಡೆಲ್ಲ ಹುಯ್ತಾಯ್ತಾನೆ ಅಲ್ವೇನ್ರಿ? ಹಾಂ, ಮಲೆನಾಡಲ್ಲಿ ಹುಯ್ತಾಯ್ತಾ? ಅಲ್ಲಿ ಜೋರಿರ್ಬೇಕಲ್ವಾ? ಸೊ ಹೆಂಗೆ ಹೆಂಗಾದ್ರೆ ಅಡಿಕೆ ಪಡಿಕೆ ಎಲ್ಲ ಒಣಗಿಸೋದು ಹೆಂಗೆ? ಸೌದೆಗಳೆಲ್ಲ ನೆಂದು ನಿಂತವೆ. ದೀಪಾವಳಿ ಗೂಡ್ರ ದೀಪಾವಳಿ ಆಗೈತಿ. ಆಗ ಫಂಕ್ಷನ್ಗಳು ನಂದಿಷ್ಟ.
ದೀಪಾವಳಿಗೆ ಮಳೆ, ದೀಪಾವಳಿಗೆ ಮಳೆ ಮಳೆ ದೀಪ ಅಂತ ಹೋಗ್ಬೇಕು.
ಆ ದೀಪಾಂತರ ಅನ್ನೋರು ಅಲ್ಲ, ದೀಪಾವಳಿಗೆ ದೀಪಾಂತರ ಮಳೆ ಬಂದರೆ ಇರ್ತಿರ್ಲಿಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಅಯ್ಯೋ, ಈ ಒಳ್ಳೆ ಅದೇನೋ ಜಾಸ್ತಿ ಆಗೈತಿ.
ಹ್ಞೂ.
ಒಂದಿಷ್ಟೊತ್ತಿಗೆ ಆ ತಿಪ್ಪಮ್ಮನೆ ಕೂತ್ಕೊಂಡೋಗಿರೋದು. ಈ ಸತಿ ಬಾಗಿಲಿಗೆ ಅಷ್ಟೇ ಇನ್ನೂ ಹಾಕಿರೋದು ಮಳೆ ಕಾರಣ. ವಡೆಗಳು ಸಿಕ್ಕಿಲ್ಲ ಇನ್ನೂ. ತೊಗರಿ, ಅವರೆ, ಭತ್ತ, ಜೋಳ ಇನ್ನು ಯಾವಾಗ ತಗೊಂಬರೋದು? ಬೇಗ ತಗೊಂಬಂದು ಕೊಟ್ಟರೆ. ಹಿಂಗಾಗಿದೆ ಫ್ರೆಂಡ್ಸ್ ನಮ್ಮ ಮನೆ ಹಬ್ಬ. ಸ್ವಲ್ಪ ಗೂಡ್ರ ಗೂಡ್ರ ಥರ ನಡೀತಾ ಇದೆ. ಹಬ್ಬಕ್ಕೆ ಬೇರೆ ಹೋಗಬೇಕು. ನಾನಿವತ್ತು ಅಡುಗೆನೇ ಚೇಂಜ್ ಮಾಡಿದ್ದೀನಿ. ಏನೋ ಕಲಸ್ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕೋ ಈ ಮಳೆ ವಿಡಿಯೋ ಬೇರೆ ಮಾಡೋದಕ್ಕೂ ಕೂಡ ಮೂಡಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಸಲ ಮಾಡಿ ತೋರಿಸೋಣ, ಹೆಸ್ರು ಬೇಳೆ ಪಾಯಸ ಮಾಡೋಣ ಅಂತೇಳಿ. ಹಾಗೆ ವಾಂಗಿಬಾತಿಗೆ ಬಟಾಣಿ ನೆನೆಸಿರಲಿಲ್ಲ, ಮಜ್ಜಿಗೆ ಮಿಷಿನ್ಗೆ ಹಾಕಿದ್ದೀನಿ. ವಾಂಗಿಬಾತಿಗೆ ಬದನೆಕಾಯಿ ರೆಡಿಯಾಗಿದೆ, ಮಿಷಿನ್ಗೆ ಹಾಕಿದ್ದೀನಿ ವಾಂಗಿಬಾತು. ಮತ್ತು ಹೆಸ್ರು ಬೇಳೆ ಪಾಯಸ ಮಾಡಿ ತಿಪ್ಪಮ್ಮನ್ನ ಹಾಕಿ ಹಬ್ಬ ಮುಗಿಸಿ ಹಬ್ಬಕ್ಕೆ ಹೋಗಬೇಕು. ಹಬ್ಬಕ್ಕೆ ಎಲ್ಲಿಗೆ ಅಂತ ಅಂದರೆ ಗಂಗಾ ಅವ್ರ ಮನೇಲಿ ಇವತ್ತು ಹಬ್ಬ. ಇಲ್ಲೇ ಹತ್ರ ಮಳೆ ನೋಡಿಕೊಂಡು ಮಳೆ ಬಿಟ್ಟ ಮೇಲೆ ಹೋಗಿ ಬರೋಣ ಅಂತ. ಅಂದರೆ ಅವ್ರು ಕಳಸ ಪೂಜೆ ಕೂಡ ದೀಪಾವಳಿ ಹಬ್ಬದಲ್ಲೇ ಮಾಡ್ತಾರೆ. ಅದಕ್ಕೆ ಬನ್ನಿ ಬೇಗ ಬೇಗ.
ಹಬ್ಬ ಮುಗಿಸ್ತೀನಿ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರದ್ದು ಕೂಡ ಹಬ್ಬ ಆಯ್ತಾ? ಈ ವಿಡಿಯೋ ಅಪ್ಲೋಡ್ ಮಾಡೋದ್ರೊಳಗಡೆ ಹಬ್ಬ ಆಗಿರುತ್ತೆ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ಜೀವನದಲ್ಲಿ ಕತ್ಲೆ ಹೋಗಿ ಬೆಳಕು ಬರಲಿ ಅಂತ ಕೇಳ್ಕೊತೀನಿ. ಇವತ್ತು ಅಡುಗೆನೂ ಕೂಡ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕಾರಣ ಗಂಗಾವ್ರೂರ್ಗೆ ಹಬ್ಬಕ್ಕೆ ಹೋಗಬೇಕು. ಹಾಗೆ ನಿನ್ನೆ ನಮ್ಮ ನಾದಿನೀರ್ ಮನೇಲಿ ಅಡುಗೆ ಒಬ್ಬಟ್ಟೆ ಆಗಿದ್ದರಿಂದ ನಾನಿವತ್ತು ಒಬ್ಬಟ್ಟು ಮಾಡೋದು ಬೇಡ. ಹಾಗೆ ಪುಳಿಯೋಗರೆ ಚಿತ್ರಾನ್ನ ಎರಡು ಕೂಡ ನಮ್ಮ ನಾದಿನೀರ್ ಮನೇಲೇ ಆಗಿತ್ತು. ನನ್ನ ಮಗನಿಗೆ ವಾಂಗಿಬಾತ್ ಅಂದರೆ ಇಷ್ಟ. ಅವನಿನ್ನೇ ನಾಳೆ ಇಲ್ಲ ನಾಡಿದ್ದು ಕಾಲೇಜ್ ಕಡೆ ಹೊರಡ್ತಾನೆ. ವಾಂಗಿಬಾತ್ ತಿಂಡಿ ಮಾಡಿ ಪಾಯಸ ಮಾಡೋಣ ನೈವೇದ್ಯಕ್ಕೆ, ಹೆಸರು ಬೇಳೆ ಪಾಯಸ ಅಂದರೆ ಇಷ್ಟ ಅಂತ ಹೇಳಿ ಪಾಯಸ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಗೊಜ್ಜು, ವಾಂಗಿಬಾತ್ ಪೌಡ್ರೇನು ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. MTR ಅವ್ರದ್ದು ವಾಂಗಿಬಾತ್ ಪೌಡ್ರು ರೆಡಿ ಪೌಡ್ರಲ್ಲಿ ವಾಂಗಿಬಾತ್ ಮಾಡ್ತಾಯಿರೋದು. ವಾಂಗಿಬಾತ್ಗೆ ಎಲ್ಲ ರೆಡಿ ಮಾಡಿಕೊಂಡೆ, ಒಗ್ಗರಣೆನೂ ಕೂಡ ಹಾಕಿದೆ. ಈಗ ಕೆಲಸ ಶುರು ಮಾಡಿದ್ದೀನಿ ಅಡುಗೆ ಮನೆಯಲ್ಲಿ. ಅಡುಗೆ ಮನೆ ಕೆಲಸ ಅಂದರೆ ಪ್ರತಿ ಹಬ್ಬದಲ್ಲೂ ಕೂಡ ಇದೇ ರೀತಿ ಇರುತ್ತೆ. ಇವತ್ತು ಪೂಜೆ ಕೆಲಸನೂ ಕೂಡ ಇದೆ. ಅಂದರೆ ನಮ್ಮ ಕಡೆ ತಿಪ್ಪಮ್ಮನ ಹಾಕ್ತಾರಲ್ಲ, ತಿಪ್ಪಮ್ಮ ಅಂತಂದರೆ ಬಾಗಿಲಿಗೆ ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ತಿಪ್ಪಮ್ಮ, ಕೆದ್ಕಪ್ಪ, ಬೆನ್ಕಪ್ಪ, ಈ ರೀತಿ ಒಂದೊಂದು ಕಡೆ ಒಂದೊಂದು ಹೆಸ್ರಲ್ಲಿ ಕರೀತಾರೆ. ನಮ್ಮ ಕಡೆ ತಿಪ್ಪಮ್ಮ ಅಂತಾರೆ, ಅಷ್ಟೊಂದು ತಿಪ್ಪಪ್ಪ ಅಂತಾರೆ. ನನಗೆ ಅದೇ ಕನ್ಫ್ಯೂಸು, ಇದು ಯಾವುದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಹೆಸ್ರು. ನಮ್ಮ ಕಡೆ ತಿಪ್ಪಮ್ಮನ ಹಾಕ್ತಾ ಆ ಥರ ನಾವು ಮಾತಾಡೋದು. ವಾಂಗಿಬಾತ್ಗೆ ಬದನೆಕಾಯಿ, ಮೈಸೂರು ಬದನೆಕಾಯಿ ಉದ್ದಕ್ಕಿರೋದು, ಅದನ್ನು ಅವ್ನು ಬರ್ತಾನೆ ಅಂತಲೇ ನಾನು ಸಂತೆಲೇ ತಂದು ಇಟ್ಕೊಂಡಿದ್ದೆ. ವಾಂಗಿಬಾತ್ ಮಾಡಬೇಕು, ಕಳೆದ ಬಾರಿನೂ ಕೇಳ್ದ, ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ಬಾರಿ ಇವತ್ತು ಮಾಡಲೇಬೇಕು ಅಂತೇಳಿ ವಾಂಗಿಬಾತ್ ಬದನೆಕಾಯಿ ತಂದು ಇಟ್ಕೊಂಡು ವಾಂಗಿಬಾತ್ ರೆಡಿ ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಆದಮೇಲೆ ಇನ್ನು ಪಾಯಸ, ಇನ್ನು ಕೋಸಂಬರಿ ಆ ಥರ ಮಾಡಿಬಿಟ್ರೆ ಪೂಜೆಗೆ ರೆಡಿ ಮಾಡೋದಿರುತ್ತಲ್ಲ. ಇನ್ನು ಹಬ್ಬದಲ್ಲಿ ಪೂಜೆ ಇರೋದ್ರಿಂದ ನಂದೊಂದು ಸ್ವಲ್ಪ ರಿಸ್ಕೇ ಆಗುತ್ತೆ ಈ ವಿಡಿಯೋ ಮಾಡಿಕೊಂಡು ಪೂಜೆ ಮಾಡಿ ಎಲ್ಲ ಕೆಲಸನೂ ಮುಗಿಸೋದ್ರೊಳಗಡೆ. ನೋಡಿ, ಈ ರೀತಿ ಇರ್ತಕ್ಕಂಥ ಬದನೆಕಾಯಿನ ಹಚ್ಚಿರೋದು ಈಗ ಸಣ್ಣದಾಗಿ ಉದ್ದುದ್ದಕ್ಕೆ ಈ ರೀತಿ ಎಲ್ರಿಗೂ ಗೊತ್ತಿರುತ್ತೆ. ನೀವು ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ವಾಂಗಿಬಾತ್ ನೀವು ಯಾವ ರೀತಿ ಮಾಡ್ತೀರಾ ಅಂತ ಕೇಳಿದ್ದೀರಾ. ಕೆಲವಷ್ಟು ಜನ ಗೊಜ್ಜನ್ನ ಸಪ್ರೇಟ್ ಮಾಡ್ಕೊಂಡು ಮಾಡ್ತಾರೆ, ಕೆಲವಷ್ಟು ಜನ ಅನ್ನ ಮತ್ತು ಗೊಜ್ಜು ಎರಡನ್ನೂ ಕೂಡ ಜೊತೆಲೇ ಮಿಕ್ಸ್ ಮಾಡ್ತಾರೆ. ನಾನು ಮಾಡೋದು ಗೊಜ್ಜು ಸಪ್ರೇಟ್ ಮಾಡಿ ಆಮೇಲೆ ಅನ್ನನ ಮಾಡಿ ಚಿತ್ರಾನ್ನ ಪುಳಿಯೋಗರೆ ಯಾವ ರೀತಿ ಕಲಿಸ್ತೀವೋ ಆ ರೀತಿ ಕಲಿಸ್ಕೊತೀವಿ ವಾಂಗಿಬಾತ್ ಗೊಜ್ಜು ಮಾಡಬೇಕಾದ್ರೆ. ಬೇಗ ಆಗೋ ಅಡುಗೆ ಅಂದರೆ ಪಾಯಸ. ಇನ್ನು ಬೇರೆ ಯಾವುದನ್ನೇ ಮಾಡಿದ್ರೂ ಕೂಡ ಟೈಮ್ ಜಾಸ್ತಿ ಬೇಕು. ಹೆಸರುಬೇಳೆ ಪಾಯಸ ಆದರೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಪಾಯಸನ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗ ಇನ್ನೂ ಮಾವಿನ ಪತ್ರೆ ಇದು ಬೇಗನೆ ತೊಗೊಂಬಂದಿದ್ರೆ ಬೇಗನೆ ಹಬ್ಬ ಆಗ್ತಿತ್ತು. ಆದರೆ ಮಳೆ ಕಾರಣದಿಂದ ಬೇಗ ಬೇಗ ಕೆಲಸ ಮಾಡೋಕ್ಕಾಗಲಿಲ್ಲ. ಹಬ್ಬ ಇಲ್ಲ ಅಂದಿದ್ರೆ ಏನು ತೊಂದರೆ ಆಗ್ತಿರ್ಲಿಲ್ಲ ಮೇ ಬಿ. ಬೇರೆ ಅಂದರೆ ಗಂಗವ್ರ ಮನೆ ಹಬ್ಬ ಇಲ್ಲ ಅಂದರೆ ಸಮಾಧಾನಕ್ಕೆ ವೆದರಲ್ಲಿ ಸಾಯಂಕಾಲದವರೆಗೂ ಮಾಡ್ಬೋದಾಯಿತು. ಹಬ್ಬಕ್ಕೆ ಹೋಗ್ಬೇಕಲ್ಲ, ಇಷ್ಟು ಹತ್ರ ಇದ್ದು ಹಬ್ಬಕ್ಕೆ ಹೋಗಲಿಲ್ಲ ಅನ್ನೋಂಗಾಗುತ್ತೆ. ನೋಡೋಣ ಮಳೆ ಯಾವ ರೀತಿ ಮಾಡುತ್ತೋ ಗೊತ್ತಿಲ್ಲ. ಮಳೆ ಜೋರಾದರೆ ಹಬ್ಬಕ್ಕೆ ಹೋಗೋದು ಕಷ್ಟ. ಈಗ ಹೆಸರುಬೇಳೆ ಪಾಯಸಕ್ಕೂ ಕೂಡ ಫೈನಲಾಗಿ ರೆಡಿ ಆಯಿತು. ಇದು ತುಂಬ ಈಸಿ ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಮತ್ತು ಶಾವಿಗೆನ ಹಾಕಿ ರುಬ್ಬಿ ಹಾಕಿದ್ರೆ ಪಾಯಸ ರೆಡಿ ಆಗುತ್ತೆ. ನಮಗಂತೂ ಈಸಿ ಅಡುಗೆ ಅಂದರೆ ಪಾಯಸ ಅಂತಲೇ ಹೇಳ್ಬೋದು. ಇನ್ನು ಕಿಚುಡಿ, ಶಾವಿಗೆ ಇವು ಯಾವುದೇ ಆದರೂ ಕೂಡ ಪ್ರೋಸೆಸ್ ಜಾಸ್ತಿನೇ ಇರುತ್ತೆ.
ನೋಡಿ ಫ್ರೆಂಡ್ಸ್, ಪಾಯಸ ರೆಡಿ ಆಗ್ತಿದೆ. ಪಾಯಸ
ಸಿಂಪಲ್ ಅಡುಗೆ ಪಾಯಸ ಅದು ಆಯಿತು. ಇವಾಗ ಫೈನಲಾಗಿ ಪಾಯಸ ಎಲ್ಲ ಮಾಡಿ ಎತ್ತಿಟ್ಟು.
ಪಾಯಸ ವಾಂಗಿಬಾತ್
ಅಷ್ಟರಲ್ಲಿ ನನ್ನ ಮಗ ಕೂಡ ಸ್ನಾನ ಮುಗಿಸ್ಕೊಂಡು ಬರ್ತಾನೆ, ಪೂಜೆ ಅವನ ಹತ್ರ ಮಾಡ್ಸೋಣ, ಇನ್ನು ಪೂಜೆಗೆಲ್ಲ ನಾನು ರೆಡಿ ಮಾಡೋಣ ಅಂತೇಳಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಆಚೆ ಹೋದರೆ ಇನ್ನು ನೈವೇದ್ಯಕ್ಕೆಲ್ಲ ಸರಿಯಾಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ.
ಅಷ್ಟೇ. ಹಬ್ಬ ಸ್ಪೆಷಲ್ ಪಾಯಸ ವಾಂಗಿಬಾತ್. ನೋಡಿ, ವಾಂಗಿಬಾತ್ ಹೆಂಗೆ ರೆಡಿಯಾಗಿದೆ.
ಎಲ್ರದ್ದು ಕೂಡ Dipawali ಹಬ್ಬ ನಿಮ್ಮದು ಕೂಡ ಮುಗ್ದಿದೆ.
ವಾಂಗಿಬಾತ್ ಇದ್ದಂಗೆ ಐತೆ.
ನಾನು ವಿಡಿಯೋ ಅಪ್ಲೋಡ್ ಮಾಡೋದ್ರೊಳಗಡೆ
ವಾಂಗಿಬಾತ್ ಇದ್ದಂಗೆ ಐತಿ.
ಟೇಸ್ಟ್ ಯಾವ ರೀತಿ ಐತೆ ಅದೇನು ಹಂಗತ್ರ ಅಷ್ಟತ್ರಕ್ಕೆ ಬಂತು.
ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೀವೆಲ್ಲ ಯಾವ್ಯಾವ ರೀತಿ ಮಾಡ್ತೀರಾ?
ಅಲ್ಲಿ
ಇದು
ನನಗೂ ವಾಂಗಿಬಾತ್ ಗೊಜ್ಜು ರೆಸಿಪಿ ಏನಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ಫೋನ್ ಮಾಡಬೇಡಿ.
ಟೇಸ್ಟ್ ನೋಡಿದ್ರೆ ತಿನ್ನಂಗೆ ಆಗ್ಬಿಡ್ಬೇಕು, ಹಂಗೈತೆ.
ನಾನು ಫೋನ್ ಮಾಡಿ ಅಂತ ಹೇಳೋಕೆ ಹೋಗ್ತಿದ್ದೆ, ಕಮೆಂಟ್ ಮಾಡಿ. ಈಗ ಅಡುಗೆ ಕೆಲಸ ಮುಗಿಸಿ ನಾನು ಬಂದಿದ್ದು ದೇವ್ರ ಮನೆಗೆ. ದೇವ್ರ ಮನೆ ಅಲ್ಲ ಇದು, ಹಾಲಲ್ಲಿ ಇದು ತಿಪ್ಪಮ್ಮನ್ನ ಎಲ್ಲಿಗೆ ಹಾಕಬೇಕು ಅಂದರೂ ಅದಕ್ಕೂ ಒಂದು ರೂಲ್ಸ್ ಇದೆ. ಬಾಗ್ಲು ಎದುರುಗಡೆನೆ, ನಾವು ಬಾಗ್ಲಿಗೆ ಬಂದ ತಕ್ಷಣವೇ ಗೋಡೆಗೆ ಎದುರುಗಡೆನೆ ತಿಪ್ಪಮ್ಮ ಕಾಣಬೇಕು, ಅದೇ ರೂಲ್ಸು. ಕಾಣೋದು ರೀತಿ ಎಲ್ಲ ಮೊರೆಯಲ್ಲಿ ಎಲ್ಲ ಹಾಕ್ಬಾರ್ದು, ಅದೊಂದು ರೂಲ್ಸ್ ಇರೋದ್ರಿಂದ ನಾನು ಕರೆಕ್ಟಾಗಿ ಬಾಗ್ಲು ಎದುರುಗಡೆ TV phenyl ಇದೆಯಲ್ಲ, TV showcase, ಅಲ್ಲಿಗೆ ನಾನು ಪ್ರತಿ ವರ್ಷವೂ ಈ ತಿಪ್ಪಮ್ಮನ ಹಾಕ್ತೀನಿ. ಆದರೆ ಅಲ್ಲಿ ಇದೆಲ್ಲ ಹಾಳಾಗುತ್ತೆ ಸಗಣಿ ಹಾಕಿದ್ರೆ ಅಂತ ಅದಕ್ಕೊಂದು ಪ್ಲೇವುಡ್ಡನ್ನು ಇಟ್ಟು ಅದ್ರ ಮೇಲೆ ನಾನು ಈ ರೀತಿಯಾಗಿ ಪ್ರತಿ ವರ್ಷವೂ ತಿಪ್ಪಮ್ಮ, ಸೂರ್ಯ, ಚಂದ್ರ ಇಷ್ಟನ್ನು ಹಾಕಬೇಕು. ಮೊದಲೆಲ್ಲ ಎರಡೆರಡು ದಿನ ಮಾಡಿವು ಈ ತಿಪ್ಪಮ್ಮನ, ಅಂದರೆ ಒಂದು ದಿನ ಎರಡು ಹಾಕಿ ಇನ್ನೊಂದು ದಿನ ಇನ್ನೊಂದು ಹಾಕಿವು. ಆದರೆ ಇವಾಗ ಎಲ್ಲ ಸಿಂಪಲ್ ಆಗಿರೋದ್ರಿಂದ ಎರಡೆರಡು ದಿನ ಇರ್ತಕ್ಕಂಥ ಹಬ್ಬನ ಒಂದೇ ದಿನಕ್ಕೆ ತೊಗೊಂಬಂದು ಒಂದೇ ದಿನ ಹಾಕ್ತಾಯಿದ್ವಿ. ಈ ರೀತಿ ಸೂರ್ಯ ಚಂದ್ರನು ಕೂಡ ಕೆಲವಷ್ಟು ಜನ ಅರಿಶಿನ ಕುಂಕುಮದಲ್ಲಿ ಬರೀತಾರೆ, ಇನ್ನೂ ಸ್ವಲ್ಪ ಜನ ಹಾಕೋದಿಲ್ಲ, ಕೆಳಗಡೆನೇ ಇಡ್ತಾರೆ. ನಾವು ಗೋಡೆಗೆ ಸೂರ್ಯ ಚಂದ್ರನ ಸಗಣಿಲೇ ಹಾಕಿ ಕೆಳಗಡೆ ತಿಪ್ಪಮ್ಮನ ಈ ರೀತಿಯಾಗಿ ಸಗಣಿಲೇ ಇಟ್ಟು ಅದಕ್ಕೆ ಈಗ ಬೆಳೆದಿರ್ತಕ್ಕಂಥ ಒಡೆಗಳು ಅಂದರೆ ರಾಗಿ, ಭತ್ತ, ಹಂಚಿ, ಉತ್ತರಾಣಿ, ಕುಂಬಳಿ, ಎಲ್ಲ ಭತ್ತ, ಈ ರೀತಿ ಎಲ್ಲ ತರಹದ ಒಡೆ ಅಂತಲೇ ಅಂತೀವಿ. ಅಂದರೆ ತೆನೆಗಳ್ನ ತೊಗೊಂಬಂದು ಈ ರೀತಿಯಾಗಿ ಇಟ್ಟು ಅದಕ್ಕೆ ಹುಚ್ಚೆಳ್ಳುವಲ್ಲಿ ನಾವು ಮೊದಲೆಲ್ಲ ನಾವು ಚಿಕ್ಕ ಮಕ್ಕಳಲ್ಲಿ ಹುಚ್ಚೆಳ್ಳು ಹುಡ್ಕೋದೇ ಒಂದು ದೊಡ್ಡ ಕೆಲಸ. ಸ್ಕೂಲಿಂದ ಬರ್ತಿದ್ದಂಗೆ ಒಂದೊಂದು ಕವರ್ ತೊಗೊಂಡು ಕದ್ದು ಬೇರೆಯವ್ರ ಹೊಲ್ದಲ್ಲಿ ಹಾಕಿರ್ತಕ್ಕಂಥ ಹುಚ್ಚೆಳ್ಳುನ ಅವರೆಲ್ಲಾದರೂ ಕಾಣಿಸ್ಕೊಂಡಂಗೆ ಕದ್ದು ಕದ್ದು ಕುಯ್ಕೊಂಬರಿವು. ಈಗ ಕದ್ದು ಕುಯ್ಯೋಕ್ಕೂ ಇಲ್ಲ, ಹುಚ್ಚೆಳ್ಳುವೇ ಕಾಣಿಸ್ತಾ ಇಲ್ಲ, ಆ ರೀತಿ ಆಗೋಗಿದೆ. ಎಂಥ ಕಾಲ ಬಂತು ನಮಗೆ. ಒಂದೊಂದು ಸಲ ನಾವು ಚಿಕ್ಕ ಮಕ್ಕಳಲ್ಲಿದ್ದಂಗೆ ಈಗ ಎಷ್ಟು ಒಂದು 80% ಇಲ್ಲ ಬಿಡಿ ಈಗಿನ ಮಕ್ಕಳಿಗೆ. ನಮ್ಮದೇನು ತುಂಬ ಏಜಲ್ಲ, ಇನ್ನೂ ನಮ್ಮ ತಾತ ಅಜ್ಜಿ ಕಾಲ ಹೆಂಗಿತ್ತು ಅಂತ ನಾವು ಯೋಚನೆ ಮಾಡಬೇಕಲ್ವ. ನಮಗಿದ್ದಿದ್ದೇ ಈಗಿಲ್ಲ ಅಂದರೆ, ನಾವಿನ್ನೂ ಮಧ್ಯಮ ವಯಸ್ಸರಿದ್ದಾಗಲೇ ಇಲ್ಲ ಅಂದರೆ ನಮ್ಮ ಅಜ್ಜಿ ತಾತನ ಕಾಲ ಹೇಗಿತ್ತು? ಫೈನಲ್ಲಾಗಿ ನಾನು ಈ ರೀತಿಯಾಗಿ ತಿಪ್ಪಮ್ಮನ ರೆಡಿ ಮಾಡಿದೆ. ನನ್ನ ಮಗ ಪೂಜೆ ಮಾಡಿದ್ದ, ನಾನು ಒಂದು ಸಲ ರೆಡಿಯಾಗಿ ಬಂದು, ಅಂದರೆ ಮತ್ತೆ ಮುಖ ತೊಳ್ಕೊಂಡು ಎಲ್ಲ ರೆಡಿಯಾಗಿ ಬಂದು ಪೂಜೆಗೆಲ್ಲ ನಾನೊಂದು ಸಲ ಪೂಜೆ ಮಾಡೋಣ ಅಂತ ಮಾಡ್ತಿದ್ದೆ. ಹ್ಯಾಪಿ ದಿವಾಳಿ ಅಂತ ಅದನ್ನೆಲ್ಲ ನನ್ನ ಮಗನೇ ಬರೆದಿದ್ದು. ವಿಡಿಯೋ ಮಾಡ್ಕೊಂಡು ಅದನ್ನೆಲ್ಲ ಮಾಡ್ತೀನಿ ಅಂದರೆ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಮಾಡಿ ಮುಗಿಸಿ ಫೈನಲ್ಲಾಗಿ ಇವಾಗ ದೀಪಾವಳಿ ಹಬ್ಬನೂ ಕೂಡ ಮುಗಿಸಿದ್ವಿ. ದೀಪಾವಳಿ ಹಬ್ಬ ಅಂತ ಅಂದ್ರೇ ಪಟಾಕಿ, ಬೆಳಕು, ದೀಪ ಈ ಥರ ನಮಗೆಲ್ಲ ನೆನಪು ಬರುತ್ತೆ ಅಲ್ವಾ. ನಾನಂತೂ ಭರ್ಜರಿಯಾಗಿ ದೀಪಾವಳಿ ಹಬ್ಬನಂತೂ ಮುಗಿಸ್ದೆ. ಒಂದು ಸಲ ನೋಡಿ ನಮ್ಮನೆ ತಿಪ್ಪಮ್ಮ ಯಾವ ರೀತಿ ಕಾಣಿಸ್ತಾ ಇದೆ ಅಂತ.
ನನ್ನ ಮಗ ಹೂಗಳನ್ನಲ್ಲಿ ಕುಯ್ಕೊಂಬಂದು ಇನ್ನು ಅದನ್ನು ಇವಾಗಲೇ ದೀಪಗಳನ್ನೆಲ್ಲ ಹಚ್ಚೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಸಂಜೆಲಿ ಹಚ್ಚಿ ಇನ್ನೊಂದು ಸಲ ಮಾಡಿದ್ರಾಯಿತು, ಇವಾಗ ವೀಡಿಯೋಕ್ಕೆ ಎಲ್ಲ ದೀಪಗಳನ್ನೂ ಕೂಡ ಹಚ್ಚೋಣ ಅಂತೇಳಿ ಈ ರೀತಿಯಾಗಿ ನಾನೊಂದು ದೀಪಗಳನ್ನ ಹಚ್ಚೋದನ್ನೇ ತೊಗೊಂಬಂದಿದ್ದೀನಿ ಹಿತ್ತಾಳೆದು. ಅದಕ್ಕೂ ಕೂಡ ಬತ್ತಿ ಎಣ್ಣೆ ಹಾಕಿ ದೀಪಗಳು ಹಚ್ಚಿದ್ರೆ ಅದೇನೋ ಒಂಥರ ಲುಕ್ಕು, ಮೇಣದ ಬತ್ತಿ ಎಲ್ಲ ಹಚ್ಚಿದ್ರೆ ಆ ದೀಪ ಹಚ್ಚಿದ ಫೀಲ್ ಬರಲ್ಲ. ಫೈನಲಾಗಿ ಈ ರೀತಿ ನಮ್ಮನೆ ದೀಪಾವಳಿ ಹಬ್ಬ ಅಂತ ಮುಗೀತು. ನಮ್ಮ ರಿಷುನ ಅಂದರೆ ರೇಖುನ ಮಗನ ಕರೆದು ಪಟಾಕಿನ ತೊಗೊಂಬ ಅಂದರೆ ಸುರ್ಸುರು ಬತ್ತಿ ಹಚ್ಚಿ ಬೆಳಗಿದ್ರೆ ನನಗೆ ತಿಪ್ಪಮ್ಮಂಗದೊಂಥರ ಸಮಾಧಾನ. ನಾನು ನಮ್ಮನೇಲಿ ಚಿಕ್ಕ ಮಕ್ಕಳಿಲ್ಲ ಅಂತ ಪಟಾಕಿನೆಲ್ಲ ಆ ಥರದ್ದು ತರಿಸಿರ್ಲಿಲ್ಲ. ರಿಷುನ ಕರೆದು ನಾನು ರಿಷು ಸೇರಿಕೊಂಡು ಈ ರೀತಿಯಾಗಿ ಸುರ್ಸುರು ಬತ್ತಿನ ಅಂದರೆ ತಿಪ್ಪಮ್ಮನಿಗೆ ಬೆಳಗಿದ್ವಿ. ನಾವು ಚಿಕ್ಕ ಮಕ್ಕಳಲ್ಲಿ ಇದನ್ನೆಲ್ಲ ಮಾಡ್ತಾಯಿದ್ವಿ ನೋಡಿ. ಈ ರೀತಿಯಾಗಿ ಹಚ್ಚಿ ನಾವಿಬ್ಬರು ಸೇರ್ಕೊಂಡು ಬೆಳಗಿದ್ವಿ.
ಹಾಂ, ಬೆಳಕು ಬೆಳಕು. ಈಗ ನೀಟಾಗಿ ಉದ್ದ ಉದ್ದುದ ಇಡಿ, ನೀಟಾಗಿ ಹೋಗಿ.
ಹಿಂದಕ್ಕೆ ಬರ್ರಿ, ಇನ್ನು ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬಂದು ಬೆಳಗಾದಿ ನೋಡಿ.
ಲಾಲಾ ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ತಾನು ತಂದನು.
ಈ ಕಡೆ ತಿರ್ಕೊಳ್ಳಿ, ಕ್ಯಾಮರಾ ಕಡೆಗೆ. ಬಿಡು.
ಹಾಂ. ಹಾಂ.
ನಮ್ಮನೆ ದೀಪಾವಳಿ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ಆಲ್ರೆಡಿ ಬೆಳಗ್ಗೆನೇ ಹೇಳಿದ್ದೆ ಗಂಗವ್ರ ಮನೆಗೆ ಹಬ್ಬಕ್ಕೆ ಹೋಗಬೇಕು ಅಂತ. ಯಾಕಂತಂದರೆ ಅವ್ರ ಮನೇಲಿ ಬರೀ ದೀಪಾವಳಿ ಹಬ್ಬ ಆಗಿದ್ರೇನು ಹೋಗ್ತಿರ್ಲಿಲ್ಲ. ಹಿರಿಯರ ಪೂಜೆ ಅಂದರೆ ಗಂಗವ್ರ ಅತ್ತೆ ಮಾವರ ಅಪ್ಪ ಅಮ್ಮನ್ನ ಪೂಜೆ ಮಾಡಿದರು, ಅದಕ್ಕೋಸ್ಕರ ಹೇಳಿದರು. ಆಮೇಲೆ ತುಂಬ ದೂರನೂ ಕೂಡ ಇರಲಿಲ್ಲ, ಒಂದು 3-4 ಕಿಲೋಮೀಟ್ರ್ ಇದೆ ಹತ್ರ. ಹಾಗೆ ಮಳೆ ನೋಡಿಕೊಂಡು ಮಳೆ ನಿಂತಿದ್ದಾಗ ಹೋದ್ವಿ. ನಾವು ಹೋಗೋದ್ರೊಳಗಡೆ ಆಲ್ಮೋಸ್ಟ್ ಎಲ್ಲ ನೆಂಟರುಗಳು ಬಂದಿದ್ದರು, ಹೋಗೋ ಅಷ್ಟು ಜನ ಹೋಗಿದ್ರು, ಕಡಿಮೆ ಜನ ಇದ್ದರು. ನಾವೇ ಕೊನೆ ಅಂದರೆ ಗಂಗಾ ಅವ್ರು ಮಾತ್ರ ಊಟ ಮಾಡಿರಲಿಲ್ಲ, ಇನ್ನು ಇದ್ದರದೆಲ್ಲ ಊಟ ಆಗಿತ್ತು. ಬಂದಿರತಕ್ಕಂಥವರೆಲ್ಲ ರಿಲೇಷನ್ ಆಲ್ರೆಡಿ ಮುಕ್ಕಾಲು ಭಾಗ ಹೊರಟೋಗಿದ್ರು. ನಾವಾಗಿದ್ದರಿಂದ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಕೂತ್ಕೊಂಡು ಊಟ ಮಾಡಿ ಗಂಗನ ಹತ್ರ ಮಾತಾಡಿ ಅದಾದಮೇಲೆ ಊಟಕ್ಕೆ ಹೋದ್ವಿ. ಯಾಕಂತಂದರೆ ಮಳೆ ಕೂಡ ಬರೋ ಹಾಗಿತ್ತು. ಸಂಜೆ ದೀಪ ಹಚ್ಚೋ ಅಷ್ಟರಲ್ಲಿ ನಾವು ಮನೆ ಹತ್ರ ಹೋಗಬೇಕಿತ್ತು. ಗಂಗವ್ರ ಅತ್ತೆ ಹತ್ರ ನಾವು ಮಾತಾಡ್ಕೊಂಡು ನಿಂತ್ಕೊಂಡ್ವಿ ಒಂದು 10 ನಿಮಿಷ. ಅದಾದಮೇಲೆ ಊಟ ಮಾಡ್ತಿದ್ದವರು ಎದ್ಮೇಲೆ ಆಂಟಿ ಊಟ ಅವರು ಎಲ್ಲರದು ಊಟ ಆಯಿತು, ನೀವು ಕೂತ್ಕೊಳ್ರಿ ಅಂದರು. ಕೊನೆ ಪಂಕ್ತಿ ಜೀವನ್ ಮತ್ತು ಜೀವನ್ ಅವ್ರ ಅಮ್ಮ ಅಂದರೆ ಗಂಗಾ ಅವ್ರ ಅತ್ತೆ, ನಾನು, ನಮ್ಮ ಮನೆಯವರು ಎಲ್ಲರೂ ಕೂತ್ಕೊಂಡು ಊಟ ಮುಗಿಸಿದ್ವಿ. ಗಂಗಾ ನಾನು ಆಮೇಲೆ ಮಾಡ್ತೀನಿ ಅಂದ್ಲು. ಗಂಗಂದಿನ್ನೂ ಊಟ ಇರಲಿಲ್ಲ. ನಾನು ಅದಕ್ಕೋಸ್ಕರ ಗಂಗನ್ನೇ ನೀನೇ ಊಟ ಬಡಿಸು ಅಂತ ರೇಗಿಸ್ತಾ ಇದ್ದೆ. ಅದಾದಮೇಲೆ ಗೀತಾ ಮತ್ತು ನಮ್ಮ ಮನೆಯವರ ತಮ್ಮ ಅಂದರೆ ಗಂಗವರ ಚಿಕ್ಕಪ್ಪ ಅಂದರೆ ನಮ್ಮ ಮನೆಯವ್ರಿಗೂ ತಮ್ಮ ಆಗಬೇಕು, ಅವರು ಕೂಡ ಬಂದರು. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ತಾಂಬೂಲ ಹಾಕ್ಕೊಂಡ್ವಿ. ಹಬ್ಬ ಫೈನಲಿ ಎರಡೂ ಕಡೆ ಮುಗೀತು. ನಾವಂತೂ ಎಲ್ಲೇ ಹೋದರೂ ಅಣ್ಣ ತಮ್ಮಂದಿರು ಈ ರೀತಿಯಾಗಿ ಮಾತಾಡೋದು, ಅವ್ರು ಇವ್ರನ್ನ ರೇಗಿಸೋದು, ಎಲ್ಲರೂ ಕೂಡ ಮಾತುಕತೆ ತುಂಬ ಜೋರು, ಕಾಮಿಡಿ ಅಂತೂ ತುಂಬ ಇರುತ್ತೆ ಎಲ್ಲ ಅಣ್ಣ ತಮ್ಮಂದಿರು ಸೇರಿಕೊಂಡಾಗ.
ಮುಗಿಸ್ಕೊಂಡು ಕುಂಕುಮ ತಗೊಂಡು ಗಂಗವ್ರ ಮನೆಯಿಂದಲೂ ಹೊರಟ್ವಿ. ಯಾಕಂತಂದರೆ ಅಷ್ಟರಲ್ಲಿ ಟೈಮ್ ಬಂದು 5:30 ಆಗ್ತಾಯಿತ್ತು, ಮೋಡ ಆಗ್ತಾಯಿತ್ತು. ಸಂಜೆ ದೀಪ ಕೂಡ ಹಚ್ಚಬೇಕಿತ್ತು. ನಾನು ನಮ್ಮನೆಯವರು ಮನೆ ಹತ್ರ ಬರೋದ್ರೊಳಗಡೆ ಟೈಮು 6 ಗಂಟೆ ಆಯಿತು. ಅದಾದಮೇಲೆ ಮನೆ ಹತ್ರ ಬಂದು ಮುಖ ತೊಳೆದು ಸಂಜೆ ದೀಪ ಅಂದರೆ ಇನ್ನು ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ದೀಪಾವಳಿ ಹಬ್ಬದಲ್ಲಿ ಹಚ್ಚಿರ್ತಕ್ಕಂಥ ದೀಪ ಕಡೆ ಕಾರ್ತಿಕ್ದವರೆಗೂ ನಾವು ಮನೆ ಬಾಗಿಲಲ್ಲಿ ಎರಡೆರಡು ದೀಪನ ಹಚ್ಚಿಡ್ತೀವಿ. ಆ ಕೆಲಸ ಇನ್ನು ಇವತ್ತಿಂದ ಶುರುವಾಯಿತು. ಎಲ್ಲೇ ಹೋದರೂ ಸಂಜೆ ದೀಪ ಹಚ್ಚಿ ಅಂದರೆ ಬಾಗಿಲಿಗೆ ಇಡಲೇಬೇಕು, ಅದನ್ನು ಅಭ್ಯಾಸ ಮಾಡಿದ್ದೀವಲ್ಲ, ಮನೆ ಹತ್ರ ಬಂದು ಆ ಕೆಲಸನೂ ಮಾಡಿದ್ವಿ. ಅಷ್ಟರಲ್ಲಿ ಪ್ರತಿ ವರ್ಷವೂ ಕೂಡ ಪ್ರತಿದಿನವೂ ಕೂಡ ಮನೆ ಎಲ್ಲ ಲೈಟ್ಗಳನ್ನೂ ಹಾಕೋದಿಲ್ಲ. ವರ್ಷಕ್ಕೊಂದ್ಸಲ ದೀಪಾವಳಿ ಹಬ್ಬದಲ್ಲಿ ಎಲ್ಲರೂ ಕೂಡ ನಮ್ಮೂರಲ್ಲಿ ಎಲ್ಲ ಮನೆಗಳಲ್ಲೂ ಕೂಡ ಎಲ್ಲರ ಮನೆ ಎಲ್ಲ ಬಲ್ಬ್ಗಳು ದೀಪಾವಳಿ ಹಬ್ಬದ ದಿವಸ ಆನ್ ಆಗುತ್ತೆ. ನಮ್ಮ ಮನೆ ಈ ರೀತಿ ಕಾಣಿಸ್ತಾ ಇತ್ತು. ನಿಮಗೆಲ್ಲ ಹೇಳಿ ಯಾವ ರೀತಿ ಕಾಣಿಸ್ತಾ ಇದೆ ನಮ್ಮ ಮನೆ ಅಂತ ಹೇಳಿ. ಹಾಗೆ ನನ್ನ ಮಗನ ಒಳಗಡೆನೂ ಒಂದ್ಸಲ ಎಲ್ಲ ಲೈಟ್ಗಳನ್ನೂ ಹಾಕಿ ವಿಡಿಯೋ ಮಾಡು ಅಂತ ಅಂದೆ. ಅವನು ಈ ರೀತಿಯಾಗಿ ವಿಡಿಯೋ ಮಾಡಿದ್ದ. ನಮ್ಮ ಮನೆ ಒಳಗಡೆನೂ ಕೂಡ ಈ ರೀತಿಯಾಗಿದೆ. ನಿಮಗೆ ಇನ್ನೂ ಹೆಚ್ಚಿನದಾಗಿ ಯಾರೆಲ್ಲ ನಮ್ಮನೆ ಹೋಮ್ ಟೂರನ್ನು ಬಯಸ್ತಾ ಇದ್ದೀರಾ ಅಂತ ನನ್ನ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಅಪ್ಲೋಡ್ ಮಾಡ್ತೀನಿ ಸದ್ಯದಲ್ಲಿ. ನಮ್ಮನೆ ಯಾವ ರೀತಿ ಕಾಣಿಸ್ತಿದೆ ಅಂತಲೂ ಕೂಡ ಹೇಳಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಟೇಕ್ ಕೇರ್, ಬಾಯ್. ಮತ್ತೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ.